ಸ್ವಲ್ಪ ಲೇಟ್ ಆಗ್ತದೆ. ಎಲೆಕ್ಷನ್ ಬರ್ತಾ ಇದೆ ಅಂತ ನಿಮ್ಮ ಕೂಗು ನೋಡಿದ್ರೆ ಆಗ್ತದೆ. ಹೊಸ ಬೆಂಗಳೂರು, 5 ಬೆಂಗಳೂರು ಮಾಡಿಬಿಟ್ಟಿದ್ದೀನಿ. ನಮ್ಮ ಸುರೇಶ್ ಕುಮಾರ್ ಮೊನ್ನೆ ಮೌನ ಕೂಡ ಆಚರಣೆ ಮಾಡಿದ್ರು BBMPಗೆ. 5 ಬೆಂಗಳೂರಾಗಿ ಇಲ್ಲಿ ಗ್ರೇಟರ್ ಬೆಂಗಳೂರು ಮಾಡಿ ಆಡಳಿತ ಸುಧಾರಣೆ ಆಗಬೇಕು, ಜನರ ಮಧ್ಯೆ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅನ್ನೋ ದೃಷ್ಟಿಯಿಂದ ಪಂಚಾಯತ್ ರಾಜ್ ಮತ್ತು ನಗರ ಪಾಲಿಕೆ 73, 74ನೇ ತಿದ್ದುಪಡಿಯ ಚಿಂತನೆ ಅಡಿಯಲ್ಲಿ ಅದಕ್ಕೆ ವಿಂಗಡಣೆಯನ್ನು ಮಾಡಿದ್ದೇನೆ. ಬೇಕಾದಷ್ಟು ಟೀಕೆಗಳು ಬರ್ತದೆ, ಟೀಕೆಗಳು ಬರ್ತದೆ, ನಮ್ಮ ಕೆಲಸಗಳು ಉಳೀತದೆ. ಅದರಲ್ಲಿ ನಂಬಿಕೆಯನ್ನು ಇಟ್ಕೊಂಡಿರೋಂಥವನು. ಇವತ್ತು ಭಾಳ ಸಂತೋಷದಿಂದ ಇಲ್ಲಿಗೆ ಬಂದಿದ್ದೇನೆ. ಈ ರಸ್ತೆ ಇಂಚಿಂಚು ನನಗೆ ಗೊತ್ತು. ನಾನು ಇಲ್ಲೇ ವಿದ್ಯಾವರ್ಧಕ ಇದು ನ್ಯಾಷನಲ್ NPS ಸ್ಕೂಲಲ್ಲಿ 6ನೇ ಕ್ಲಾಸ್ವರೆಗೂ ಓದ್ತಾ ಇದ್ದೆ. ಇಲ್ಲೇ 5 ಮುಗಿಸ್ತಿದ್ದೆ NPSವರೆಗೂ. NPS ಸ್ಕೂಲಲ್ಲಿ ಗೋಪಾಲ್ ಕೃಷ್ಣ TC ಕೊಟ್ಟು ಕಳಿಸ್ಬಿಟ್ರು. ಆಮೇಲೆ ಕಾರ್ಮಲ್ ಸ್ಕೂಲ್ ಸೇರಿಕೊಂಡೆ. ಆಮೇಲೆ ಹೈಸ್ಕೂಲ್ಗೆ ಗೋಪಾಲ್ ಕೃಷ್ಣ ಸೀಟ್ ಕೊಡಲಿಲ್ಲ, ವಿದ್ಯಾವರ್ಧಕ ಸಂಘಕ್ಕೆ ಹೋಗಿ ಸೇರಿಸಿದ್ರು ಅವತ್ತು ದೇವರಾಜ ಅರಸರು. ಹಂಗೆ ಈ ರಾಜಾಜಿನಗರದ ಅರ್ಧ ಗಲ್ಲಿಗಲ್ಲಿನೂ ಕೂಡ ನನಗೆ ಅರಿವಿದೆ. ಭಾಳ ಪ್ರೀತಿಯಿಂದ ಇದ್ದೇನೆ. ಸಾತ್ತೂರು ವಿಧಾನಸಭಾ, ಕನಕಪುರ ವಿಧಾನಸಭಾ ಕ್ಷೇತ್ರ ಪರಿಧಿದು ಕೂಡ ಈಗೂ ನನಗೆ ಸಾವಿರಾರು ಜನ ಬಾಲ್ಯ ಸ್ನೇಹಿತರುಗಳು ಕೂಡ ಇವತ್ತಿದ್ದಾರೆ. ಆ ಅಭಿಮಾನದಲ್ಲಿ ಎಲ್ಲ ಕಿರಿಸ್ತಾ ಇದ್ದಾರೆ. ಭಾಳ ಸಂತೋಷ ಇದೆ. ಇವತ್ತು ಬಸವಣ್ಣವರ ಪುತ್ಥಳಿ, ಸ್ವಲ್ಪ ಇರೋ, ಬಸವಣ್ಣವರ ಪುತ್ಥಳಿ ಇವತ್ತು ಗಂಗಾಂಬಿಕೆಯವರು ನಮ್ಮ ಸುರೇಶ್ ಕುಮಾರ್ ಅವರ ಸಹಕಾರದಿಂದ ಇಲ್ಲಿ ಪ್ರಾರಂಭವನ್ನು ಮಾಡಿದ್ದಾರೆ. ನಾನು ಸನ್ಮಾನ ಸಮಾರಂಭದಲ್ಲಿ ಅವರಿಗೆ ನೆನೆಸ್ಕೊಳ್ತಾ ಇದ್ದೆ. ಇದಕ್ಕಿನ್ನ ಮುಖ್ಯವಾಗಿ ಗಂಗಾಂಬಿಕೆಯವರ ಅವಧಿಯಲ್ಲಿ ಬಸವೇಶ್ವರ ಸಗರದ ಸರ್ಕಲ್ನಲ್ಲಿ ವಿಧಾನಸೌಧದ ಪಕ್ಕದಲ್ಲಿ ಮಾಡಿರುವಂಥ ಆ ಒಂದು ಐತಿಹಾಸಿಕವಾದಂಥ ಪುತ್ಥಳಿಗೆ ನಾನು ಅವ್ರಿಗೆ ಯಾವಾಗಲೂ ಕೂಡ ಅದನ್ನು ನೋಡಿದಾಗೆಲ್ಲ ಅವ್ರನ್ನ ನೆನೆಸ್ಕೊಳ್ತಾ ಇರ್ತೀನಿ, ಅಭಿನಂದಿಸ್ತಾ ಇರ್ತೀನಿ. ಏಕೆಂದರೆ ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅಂತ ಮುಖ್ಯ ಅಲ್ಲ. ಹಂಗೆ ಯಾರಿಗೆ ಯಾವುದೂ ಶಾಶ್ವತ ಇಲ್ಲ. ನಾವು ಮಾಡಿದಂಥ, ನಮಗೆ ಸಿಕ್ಕಿದಂಥ ಅಧಿಕಾರದ ಅವಧಿಯಲ್ಲಿ ನಾವು ಏನು ಮಾಡಿ ಹೋಗ್ತೀವಿ ಅದು ಮಾತ್ರ ಉಳ್ಕೊಳ್ಳಿಕ್ಕೆ ಸಾಧ್ಯ.
ಬೂದಿ ವಿಭೂತಿ ಆಗ್ತದಂತೆ, ನೀರು ತೀರ್ಥ ಆಗ್ತದಂತೆ, ಅಕ್ಕಿ ಅರ್ಶಿನ ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗ್ತದಂತೆ, ಕೊಬ್ಬರಿ ಕೊಟ್ಟರು ಇಲ್ಲ ಅನ್ನ ಕೊಟ್ಟರು ಅದು ನೈವೇದ್ಯ ಆಗ್ತದಂತೆ. ಸೊ ಹಂಗೆ ಕೊಟ್ಟ ಮಾತು ಯಾವ್ದಾದ್ರು ಸಂದರ್ಭದಲ್ಲಿ ರಾಜಕೀಯದಲ್ಲಿ ಯಾವ್ದಾದ್ರು ಒಂದು ಮಾತು ಕೊಟ್ಟರೆ ರಾಜಕಾರಣಿಗಳು ಆ ಮಾತನ್ನ ನಡೆಸ್ಕೊಳ್ಳುವಂಥ ವ್ಯವಸ್ಥೆ ಆದಾಗ ಮಾತ್ರ ಅವನು ಜೀವನದಲ್ಲಿ ಬದುಕಿದ್ದಾನೆ ಅನ್ನೋದನ್ನ ನಾವು ನೆನೆಸ್ಕೊಳ್ಳಿಕ್ಕೆ ಇಂಥ ಅನೇಕ ಕಾರ್ಯಕ್ರಮವನ್ನು ಮಾಡ್ತೇವೆ. ಒಂದು ನನ್ನ ಸ್ನೇಹಿತರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಬಸವಣ್ಣವ್ರನ್ನ ಒಂದೇ ಸಮಾಜಕ್ಕೆ ಸೀಮಿತವಾಗಿರಬಾರ್ದು. ಸಾಂಸ್ಕೃತಿಕ ಲೋಕಕ್ಕೆ, ಸಾಮಾಜಿಕ ಲೋಕಕ್ಕೆ ಇವತ್ತು ಸಾಂಸ್ಕೃತಿಕ ನಾಯಕ ಅಂತೇಳಿ ನಾವು ಘೋಷಣೆ ಮಾಡಿದ್ದೇವೆ. ಈ ಸಂಸ್ಕೃತಿ ಯಾರ್ದು? ಎಲ್ಲ ವರ್ಗಕ್ಕೂ ಕೂಡ ಇವತ್ತು ಬಸವಣ್ಣವರು ಅನೇಕ ಸಂದರ್ಭದಲ್ಲಿ ಮಾತಾಡಿರೋಂಥ ಮಾತುಗಳನ್ನು ನೆನೆಸ್ಕೊಂಡ್ರೆ ಅನೇಕ ವಿಜ್ಞಾನಿಗಳಿರ್ಬೋದು, ಕವಿಗಳಿರ್ಬೋದು, ಬೇಕಾದಷ್ಟು ದಾಸರು ಎಲ್ಲ ಕೂಡ ಗಂಟೆಗಟ್ಟಲೆ ಪೇಜ್ಗಳನ್ನು ಬರೆದಿದ್ರು ಕೂಡ ಒಂದೇ ಅಕ್ಷರದ ಒಂದೇ ಸಾಲಿನಲ್ಲಿ ಮೂರ್ನಾಲ್ಕು ಸಾಲಿನಲ್ಲಿ ಅದಕ್ಕೆ ಅರ್ಥವನ್ನು ಕೊಟ್ಟು ನಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಿಕ್ಕೆ ಒಂದು ಸ್ಫೂರ್ತಿಯನ್ನು ಕೊಟ್ಟಂತ ಒಬ್ಬ ಧೀಮಂತ ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರನ್ನ ಇವತ್ತು ನಾವೆಲ್ಲ ಅವರ ಆದರ್ಶ ಗುಣಗಳನ್ನು ಇವತ್ತು ನಾವೆಲ್ಲ ಸ್ಮರಿಸ್ಕೊಳ್ತಾ ಇದ್ದೇವೆ. ಇವತ್ತು ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಒಂದೊಂದು ವಚನ ಚರ್ಚೆ ಮಾಡಕ್ ಹೋದ್ರೆ ನಾನೇನು ಅಷ್ಟು ಜಾಸ್ತಿ ತಿಳ್ಕೊಂಡಿದ್ದ, ಬಟ್ ಇರೋದ್ರಲ್ಲಿ ಅಷ್ಟೋ ಇಷ್ಟೋ ಸ್ವಲ್ಪ ಪ್ರಯತ್ನ ಮಾಡಿದ್ದೇನೆ. ಈ ನಾನು ಬಸವೇಶ್ವರ ನಗರದಲ್ಲಿ ಕೂಡ ವಾಸ ಇದ್ದೆ. ಆಗ ನಮ್ಮ ಸುರೇಶ್ ಕುಮಾರ್ ಹೇಳ್ದಂಗೆ ಬರೀ ಬಸವೇಶ್ವರ ಕಾಲೇಜ್ ಒಂದಿತ್ತಷ್ಟೇ, ಯಾವುದೋ ಒಂದು ಪುತ್ಥಳಿ ಎಲ್ಲೂ ಇರಲಿಲ್ಲ. ಇದರಲ್ಲಿ ಅವಶ್ಯಕತೆ ಇತ್ತು, ಅದಕ್ಕೆ ನೀವೆಲ್ಲ ಸೇರಿ ಸಹಕಾರವನ್ನು ಕೊಟ್ಟಿದ್ದೀರಿ. ಸೊ ಹಂಗೆ ಇವತ್ತು ನಾವೆಲ್ಲ ಇವತ್ತು ಬಸವಣ್ಣವ್ರನ್ನ ಸ್ಮರಿಸ್ಕೊಳ್ಳುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ದೇಹಕ್ಕೆ ಬಡತನ ಯಾವತ್ತೂ ಕೂಡ ಬರುವುದಿಲ್ಲ, ಆದರೆ ಮನಸ್ಸಿಗೆ ಮಾತ್ರ ಕೆಲವು ಸಂದರ್ಭದಲ್ಲಿ ಬಡತನ ಬರ್ತದೆ. ಆದ್ರಿಂದ ಅದನ್ನು ಸ್ಫೂರ್ತಿಯಾಗಿ ನೀವು ಇಟ್ಕೊಳ್ಬೇಕು ಅನ್ನೋದನ್ನು ನಮ್ಮ ಬಸವಣ್ಣವರು ಹಿಂದೆ ಸಾರಿ ಹೇಳಿದ್ದಾರೆ. ಸೊ ಹಂಗೆ ನೀವು ನಮ್ಮ ಅನೇಕ ಆಚಾರ ವಿಚಾರಗಳ, ಅವರ ಆಚಾರ ವಿಚಾರಗಳನ್ನು ಇವತ್ತು ನಾವೆಲ್ಲ ಸ್ಮರಿಸ್ಕೊಂಡು ನಾವೆಲ್ಲ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗಬೇಕು. ನಾನು ನಮ್ಮ ಈಶ್ವರ್ ಖಂಡ್ರೆ ಅವರು ಹೇಳ್ದಂಗೆ ಅವರು ಅನುಭವ ಮಂಟಪದ ಒಂದು ಭೂಮಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಒಂದು ದೊಡ್ಡ ಜವಾಬ್ದಾರಿ ಕೂಡ ವೀರಶೈವದ ಸಮಾಜದ ಮುಖ್ಯಸ್ಥರು ಕೂಡ ಅವರು ಆಗಿದ್ದಾರೆ. ಅನೇಕ ವಿಚಾರಗಳು ಕೂಡ ಏನು ನಡ್ಕೊಂಡು ಬಂದಂಥ ದಾರಿ, ಮುಂದಕ್ಕೆ ಏನು ನಮ್ಮ ಸರ್ಕಾರಗಳು ಚಿಂತೆ ಮಾಡ್ತಾ ಇದೆ, ಇದೆಲ್ಲ ಕೂಡ ಅವರು ನಿಮಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ.
ನಾನು ಬೆಂಗಳೂರು ಮಂತ್ರಿಯ ಕೂಡ ಇಲ್ಲ ನಿಲ್ಲಿದ್ದೇನೆ. ನೀವೆಲ್ಲ ಬೆಂಗಳೂರಿಗೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ದೀರಿ. ನಿಮ್ಮಲ್ಲಿರುವಂಥ ಜ್ಞಾನ, ವಿದ್ಯಾ ಇವೆಲ್ಲ ಕೂಡ ಇಡೀ ಬೆಂಗಳೂರು ವಿಶ್ವದಲ್ಲೇ ಒಂದು ದೊಡ್ಡ ಆಕರ್ಷಣೆ ಹೋದಂಥ ನಗರ ಆಗಿದೆ. ಇಲ್ಲಿ 1 ಕೋಟಿ 40 ಲಕ್ಷ ಜನಸಂಖ್ಯೆ ಇದ್ದಾರೆ. ಸುಮಾರು 75 ಲಕ್ಷ ಜನ ದಿನ ಪ್ರತಿದಿನ ರಾಜ್ಯದ ವಿವಿಧ ಮೂಲೆಯಿಂದ ಹೊರಗಡೆಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಒಟ್ಟು 2 ಲಕ್ಷ 2 ಕೋಟಿ ಜನರಿಗೆ ನಾವೆಲ್ಲ ಸೇವೆಯನ್ನು ಮಾಡಬೇಕು. ಟ್ರಾಫಿಕ್ ದಟ್ಟಣೆ ಜಾಸ್ತಿ ಆಗಿದೆ. ಅದಕ್ಕೆ ನಾನು ಕೂಡ, ನನಗೂ ಬೇಕಾದಷ್ಟು ಟೀಕೆಗಳು ಬೇರೆ ಬೇರೆ ಪಾರ್ಟಿಯವರೆಲ್ಲ ಮಾಡ್ತಾ ಇರ್ತಾರೆ. ನಾನು ಅದಕ್ಕೆ ಚಿಂತನೆ ಮಾಡಿದೆ, ಏನಾದ್ರು ಮಾಡೋ ಟ್ರಾಫಿಕ್ನ ಇದನ್ನು ಕಡಿಮೆ ಮಾಡಬೇಕು ಅಂತೇಳಿ ಒಂದು ಪ್ರಯತ್ನಕ್ಕೆ ಹೆಜ್ಜೆ ಇಟ್ಟಿದ್ದೇನೆ. ಸುಮಾರು ಈಗಾಗಲೇ ಒಂದು 23 ಕಿಲೋಮೀಟ್ರ್ ಒಂದು ಟನಲ್ಲು, 17 ಕಿಲೋಮೀಟ್ರ್ ಒಂದು ಟನಲ್ಗೆ ಈಗಾಗಲೇ ಕೈ ಹಾಕಿದ್ದೇನೆ. ಟೆಂಡ್ರ್ ಕೂಡ ಮೊದಲನೇ ಟೆಂಡ್ರನ್ನ ನಾನು ಕರೆದಿದ್ದೇನೆ. ಇದಲ್ಲದೆ 112 ಕಿಲೋಮೀಟ್ರು ಫ್ಲೈಓವರ್ಗಳು ಕೂಡ ಮಾಡಿದ್ದೇನೆ. ನಿನ್ನೆ ಕ್ಯಾಬಿನೆಟ್ ಇತ್ತು. 43 ಕಿಲೋಮೀಟ್ರು ಡಬಲ್ ಡೆಕ್ಕರು. ಇಲ್ಲೇನು ಮೊನ್ನೆ ನಾವು ತೀರ್ಮಾನ ಮಾಡಿಲ್ಲ, ಹಿಂದೆ ಬೆಂಗಳೂರಿನಲ್ಲಿ ನಾವು ಒಂದು ಪ್ರಯೋಗ ಮಾಡಿದ್ದೀವಿ. ಇಲ್ಲಿ ಏನು ಮೆಟ್ರೋ ಇದೆಯಲ್ಲ, ಆ ಮೆಟ್ರೋ ಕೆಳಗಡೆ ಒಂದು ಫ್ಲೈಓವರ್ ಇರ್ತದೆ, ಅದ್ರ ಮೇಲೆ ಮೆಟ್ರೋ ಹೋಗುವಂಥ ವ್ಯವಸ್ಥೆನ 43 ಕಿಲೋಮೀಟ್ರು, ಇಡೀ ಭಾರತದಲ್ಲಿ ಎಲ್ಲೂ ಕೂಡ 43 ಕಿಲೋಮೀಟ್ರು ಆ ರೀತಿ ಡಬಲ್ ಡೆಕ್ಕರಲ್ಲಿ ಹೋಗುವಂಥ ವ್ಯವಸ್ಥೆ ಇಲ್ಲ. ಈ ಕೆಲಸವೆಲ್ಲ ನಾವು ಮಾಡ್ತಾ ಇದ್ದೇವೆ. ಬೆಂಗಳೂರು ನಾಗರಿಕರು ಎಲ್ಲರೂ ಕೂಡ ಅವರ ಆಸ್ತಿಗಳನ್ನು, ದಾಖಲೆಗಳನ್ನು ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಬೇಕು ಅಂತೇಳಿ ಅವರ ಆಸ್ತಿಗಳನ್ನು ಸ್ಕ್ಯಾನ್ ಮಾಡಿ ಈ ಖಾತಾ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸೊ ಹಂಗೆ ಅನೇಕ ಬದಲಾವಣೆಗಳನ್ನು ಜನರ ಬದುಕಿಗೆ ಹತ್ತಿರ ಆಗುವಂಥ ವ್ಯವಸ್ಥೆ, ಅವರ ಆಸ್ತಿಗಳಿಗೆ ಗೌರವ ಸಿಗುವಂಥದ್ದು. ಇವತ್ತು ಈ ನಮ್ಮಲ್ಲಿ ಈ ಕಸ, ಈ ಸ್ಟಾಮ್.